ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಕಳೆದ ದಿನ ರಾಮದುರ್ಗ ಪಟ್ಟಣದಲ್ಲಿ ವರುಣ ತಂಪೆರೆದಿದ್ದಾನೆ. ಅಲ್ಲದೆ ರಾಮದುರ್ಗ ಪಟ್ಟಣದ ಸುತ್ತಮುತ್ತಲಿರುವ ಎಲ್ಲ ಹಳ್ಳ ಕೊಳ್ಳಗಳು ಮೈತುಂಬಿ ಹರಿತಾ ಇದೆ. ಇದರಲ್ಲಿ ಪ್ರಮುಖವಾಗಿ ಇಡಗಲ್ನ ಪಡೆಪ್ಪನ ದೇವಾಲಯ ಕೂಡ ಸಾಕಷ್ಟು ಪ್ರವಾಸಿ ತಾಣವಾಗಿ ನಿರ್ಮಾಣವಾಗಿದೆ. ಬೆಟ್ಟದಿಂದ ಹರಿಯುವ ನೀರು ಪ್ರವಾಸಿಗರನ್ನ ತನ್ನತ್ತ ಕೈಬೀಸಿ ಕರೀತಾ ಇದೆ. ಅದೇ ತೆರನಾಗಿ ಹೂವಿನ ಕೊಳ್ಳ, ಈಶ್ವರಪ್ಪನ ಕೊಳ್ಳಗಳು ಕೂಡ ಸುಂದರವಾಗಿ ನಿಸರ್ಗದ ಸೌಂದರ್ಯವನ್ನ ಹರಡಿವೆ. ಈ ನಿಟ್ಟಿನಲ್ಲಿ ಎಲ್ಲ ಪ್ರವಾಸಿಗರ ಹಾಟ್ಸ್ಪಾಟ್ ಆಗಿ ನಿರ್ಮಾಣವಾಗಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ರಾಮದುರ್ಗ ಪಟ್ಟಣದಲ್ಲಿ ತಂಪೆರೆದ ಮಳೆರಾಯ. ಹೌದು ವೀಕ್ಷಕರೇ, ರಾಮದುರ್ಗ ಪಟ್ಟಣದಲ್ಲಿ ಕಳೆದ ದಿನ ಸುಮಾರು 3 ಗಂಟೆಗಳ ಕಾಲ ಅಧಿಕ ಮಳೆ ಸುರಿದಿದೆ. ಈ ನಿಟ್ಟಿನಲ್ಲಿ ರಾಮದುರ್ಗದ ಹಳ್ಳ ಕೊಳ್ಳಗಳು ಮೈತುಂಬಿ ಹರಿತಾ ಇದೆ. ಪ್ರಮುಖವಾಗಿ ಈಶ್ವರಪ್ಪನ ಕೊಳ್ಳ, ಇಡಗಲ್, ಹೂವಿನ ಕೊಳ್ಳ, ಹೀಗೆ ನಾನಾ ಕೊಳ್ಳಗಳು ಮೈದುಂಬಿ ಹರಿತಾ ಇದೆ. ನಿಸರ್ಗ ದೇವತೆ ತನ್ನೊಡಿಲಿನಲ್ಲಿ ಮಳೆಯ ನೀರನ್ನು ಚೆಲ್ತಾ ಇದ್ದಾಳೆ. ಬೆಟ್ಟದಿಂದ ಮೇಲೆ ಹರಿಯುವ ನೀರನ್ನು ನೋಡುವುದೇ ಒಂದು ಅವಿಸ್ಮರಣೀಯ. ಸುತ್ತಮುತ್ತ ಬೆಟ್ಟಗಳು, ನಡುವೆ ಜಲರಾಶಿ, ಇಂತಹ ಎಲ್ಲ ರೋಮಾಂಚನಕಾರಿ ದೃಶ್ಯಗಳು ಕಂಡುಬಂದಿದ್ದು ರಾಮದುರ್ಗ ಪಟ್ಟಣದ ಇಡಗಲ್ ಹಾಗೂ ಹೂವಿನ ಕೊಳ್ಳದಲ್ಲಿ. ನಮ್ಮ ರಾಮದುರ್ಗ ತಾಲೂಕು ಪ್ರಾಚೀನ ಕಾಲದಿಂದಲೂ ಸಹ ಒಂದಿಲ್ಲ ಒಂದು ಪ್ರಾಮುಖ್ಯತೆಯನ್ನು ಹೊಂದಿದೆ. ಅದರಲ್ಲೂ ನಿಸರ್ಗದತ್ತವಾಗಿ ಸಾಕಷ್ಟು ಪ್ರಾಕೃತಿಕ ಸ್ಥಳಗಳನ್ನು ಹೊಂದಿದೆ. ಪ್ರಮುಖವಾಗಿ ಹೂವಿನ ಕೊಳ್ಳ, ಈಶ್ವರಪ್ಪನ ಕೊಳ್ಳ ಸಾಕಷ್ಟು ಮೈದುಂಬಿ ಹರಿತಾ ಇದೆ. ಇದನ್ನು ನೋಡಲು ಸಾಕಷ್ಟು ಜನ ಪ್ರವಾಸಿಗರು ಹೂವಿನ ಕೊಳ್ಳ ಹಾಗೆ ಈಶ್ವರಪ್ಪನ ಕೊಳ ಸೇರಿ ಇಡಗಲ್ ದೇವಸ್ಥಾನಕ್ಕೆ ಭೇಟಿಯನ್ನು ನೀಡ್ತಾ ಇದ್ದಾರೆ. ಇವುಗಳನ್ನೆಲ್ಲ ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದು ವಾಟ್ಸಪ್ ಮೂಲಕ ಹಿಡಿದು ಸೆಲ್ಫಿಗೋಸ್ಕರ ಜನ ಪ್ರವಾಸಿ ತಾಣಕ್ಕೆ ತೆರಳ್ತಾ ಇದ್ದಾರೆ. ಈ ಎಲ್ಲ ದೃಶ್ಯವನ್ನು ನೀವು ನೋಡ್ತಾ ಇದ್ದೀರಾ ನಮ್ಮ JBM ವಾಹಿನಿಯಲ್ಲಿ. ತಾವು ಕೂಡ ಈ ಪ್ರವಾಸಿ ಸ್ಥಳಕ್ಕೆ ಒಂದೊಮ್ಮೆ ಭೇಟಿ ನೀಡಿ ವೀಕೆಂಡನ್ನು ಮಜಾ ಮಾಡಿ ಅಂತ ಹೇಳ್ತಾ JBM news Ramdurg.